ನಡ್ತಿರ್ಬೇಕು.
ಹೌದು.
ನಡೀಲಿ.
ನಡೀಲಿ.
ಬಾಟಿ ಹಿಡದ ಪದ ಹಾಡದಾಸ ನಿನಗ ಯಾವ ಕೊಟ್ಟಾನ ಉಪದೇಶ, ನಿನಗ ಯಾವ ಕೊಟ್ಟಾನ ಉಪದೇಶ. ಏ ಕೇಳಿದವ್ರ ನಿಮ್ಮ ಹಾಡಿಗಂತಾರ ದಾಸರಕ್ಕಿಂತ ಪಾಸ, ತಮ್ಮ ಕೇಳೋ ದಾಸರಕ್ಕಿಂತ ಪಾಸ. ಏ ಕೇಳಿದವ್ರ ನಿಮ್ಮ ಹಾಡಿಗಂತಾರು ದಾಸರಕ್ಕಿಂತ ಬಸಪ್ಪ ಕಾಕ ದಾಸರಕ್ಕಿಂತ ಪಾಸ. ಹಾಡುದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದು ಬಿಟ್ಟ ಹಮಾಲಿ ಮಾಡೋದು ಲೇಸ, ಹಾಡೋದು ಬಿಟ್ಟ ಕೂಲಿ ಮಾಡೋದು ಲೇಸ. ಏ ಹಾಸಿಗೆ ಕಾಣಲದೆ ಅಡಿಯಾಗ ಬೀಳಾವ ಎಟ್ಟ ನಡೆಸಿದ ದ್ಯಾಸ, ನನ್ನ ಮುಂದ ಎಟ್ಟ ನಡೆಸಿದ ಗಂಡ ಹಾಡ ಎಟ್ಟ ನಡೆಸಿದ ದ್ಯಾಸ.
ದ್ಯಾಸ,
ಏ ಹಾಸಿಗೆ ಕಾಣಲದೆ ಅಡಿಯಾಗ ಬೀಳಾವ ಎಟ್ಟ
ನಡೆಸಿದ ದ್ಯಾಸ,
ಮಸೀಬ್ನಾಳದಕ್ಕಿ ಎಟ್ಟ ನಡೆಸಿದ ದ್ಯಾಸ. ಹಂದಿಗೆ ಹೇಳೋ ಕೆರಿ ನೆಲೇಸ, ಊರಾಗದ ಕೆಂಗ ಆದಿತ್ರ ಊರಾಗದ ಕೆಂಗ ಆದಿತ್ತ ಸೊಗಸ.
ಸೊಗಸ,
ಏ ಮೂಗಿನ ವಾಸನೆ ಹುಡುಗೇನ ಬಲ್ಲದು ಮಲ್ಲೆ
ಹೂವಿನ ವಾಸ,
ಘಮ ಘಮ ಮಲ್ಲೆ ಹೂವಿನ ತಮ್ಮ ಕೇಳ ಮಲ್ಲೆ ಹೂವಿನ ವಾಸ.
ವಾಸ,
ಸಿದ್ರಂಬೈರಿ ಗುರುವಿನ ಉಪದೇಶ, ಬಾಳಿಗೆರೆ ಕಲಿಗೆ ಬಂಗಾರ ಬಾಳಿಗೆ ಕಲಿಗೆ ಬಂಗಾರ ಕಳಸ.
ಕಳಸ,
ಏ ಕವಿಯ ಅಪ್ಪನ ಹಿಂಗ ಹೇಳತಾರ ಅಡಿಯ ಮಾತಿಗೊಮ್ಮಿ ಅಡಿಯ ನುಡಿಯ ಪ್ರಾಸ.
ನುಡಿಯ ಪ್ರಾಸ. ಗಿಯಗ
ಯಾಕಂದ್ರೆ ಗುರು ಗುರು ನುಡಿ ಆಡ್ತಾನೆ ಮೊದಲು.
ಅಪ್ಪನ ಹಿಂಗ ಹೇಳತಾರ.
ಅಡಿಯ ನುಡಿಯ ಪ್ರಾಸ, ಇದೊಮ್ಮೆ ಅಡಿಯ ನುಡಿಯ ಪ್ರಾಸ. ಗಿಯಗ ಗಿಯಗ ಗಿಯ.
ಎಲ್ಲೆಲ್ಲಿಗೆ ತಂದಾರಿ ಸುದ್ದಿ?
ಏನ್ ಹೇಳ್ತಾರೆ?
ದೇವ್ರು ಬಾಳ ದೊಡ್ಡವ, ಗಂಡ ಬಾಳ ದೊಡ್ಡವ, ಗಂಡಗ ವಾದ ಹಾಕಬೇಡ್ರಿ. ಗಂಡನೇ ಗುರು, ಗಂಡನೇ ದೇವರು, ಗಂಡನೇ ಸರ್ವಸ್ವ ಅಂತ ಹೇಳತ್ಯಾರ.
ಹೌದೌದು. ಹೇಳಾಕ್ಯಾರ.
ನೋಡಿಲ್ರಿ, ಸಣ್ಣಾಗಿ ಮಾತು ಬೇಡ, ನಿಂತು ಮಾತು ಬೇಡ.
ಹಾ ಹಾ.
ಈ ಮಾಯ್ಕೊಂದು ಬಾಳ ಗದ್ದಲ ಹಿಡಿಸಲಾಯ್ತು ಬೆಳಗ್ಗೆ ಮೊಳಗ.
ಇರ್ಲಿ ಇರ್ಲಿ. ಹಾ.
ಗಂಡ ಹಾಡೋರ
ಏನ್ ಕೇಳ್ತಾರೆ?
ಏ ಹಿಂಬಾಗ್ಯಾಕೋ ದನಗಿ ನಡೆದದ ನಾವ ಹಾಡಾಗ. ಒಂದ ಜರ ಸರಾಯಿ ಬಾಟ್ಲಿ ಬಿದ್ದಳ ಇವ್ರ ಹೊಟ್ಯಾಗ.
ಚಂದ ಚಂದಾಗಿ ಇಡ್ಬೇಕಲ್ಲ.
ಆಕಿ ಒಟ್ಟ ಗಪ್ಪ ಕುಂಡ್ರ ಗುಡವಾಳಾಗ್ಯಾರ ಇದ್ರಾಗ.
ಅವನೇ.
ಏ ಚಟಕ ಬಿದ್ದ ದಾರು ಕುಡದ ಘಟ ಹಾಳ ಮಾಡಬ್ಯಾಡ್ರಿ.
ಈ ಕಡೆ ಮತ್ತೆ ಮಾಡಿ. ಇದು ಮುಗಿಲಿ ಹೇಳು.
ಏ ಒಟ್ಟ ದನಗಿ ಮಾಡದ ಹಾಡ ಕೇಳ್ರಿ ಏನ ನಮ್ಮ ಶರಣ ಬಸಪ್ಪ ಕಾಕ ಹೇಳ್ಯಾರ ಕೇಳ್ರಿ ಹೆಂಗ ಹೆಂಗ. ಸಖಿ ಪದ್ಯದೊಳಗ ಎದ್ದ ಒಂದ ಮಾತ ಹೇಳಾರ ನಮಗ. ಏ ಸರಸ್ವತಿ ಮೋಗ ಇಲ್ಲ ಅಂದ್ರಿ ಮಂದ್ಯಾಗ, ಅಂತ ಕ್ಯಾಂಗ ಚಾಸ್ಕ ಬರ್ತಾಳಂದ್ರಿ ತೇಜಿನ ಮ್ಯಾಗ. ಅದರ ಸುದ್ದಿ ಬ್ಯಾರೆ ಐತಿ, ತಗದ ಕೊಡುವೆ ನಿಮಗ. ಏ ಒಂದನೊಂದ ಟೈಮದೊಳಗ ದಕ್ಷ ಬ್ರಹ್ಮನ ಮಗಳ ಕೇಳು.
ಏನ್ ಮಾಡ್ಯಾರ?
ಏ ದ್ರಾಕ್ಷಾಯಣಿ ಅಂತ ಇದ್ರು ಆಗಿನ ಗಳಿಗೆ, ಅವಂಗ ಬಾಳ ಮಂದಿ ಹೆಣ್ಣ ಮಕ್ಕಳ ಇದ್ರು ಆವಾಗ. ದಕ್ಷ ಬ್ರಹ್ಮ ಕೊತ್ತಗೊಂಡ ಯಜ್ಞ ಮಾತ್ರ ಹೂಡಿದಾಗ ಏ ಎಲ್ಲ ಹೆಣ್ಣ ಮಕ್ಕಳಿಗೆ ಕರೆಸ್ಕೊಂಡಿದ್ದ ಮನಿಯಾಗ. ಏ ದ್ರಾಕ್ಷಾಯಣಿಗೆ ಅಟ್ಟ ಬಿಟ್ಟಿದ್ದು ಆಗಿನ ಗಳಿಗ್ಯಾಗ.
ಈ ದ್ರಾಕ್ಷಾಯಣಿ ಹಿಂಗ ತಿಳಿದು ತನ್ನ ಮನದಾಗ ಮನದಾಗ,
ಕೇಳಿ ತನ್ನ ಮನದಾಗ
ತುಂಬ ಸುರೇಶ ತಾತ
ಏ ಮೊದಲ ನಮ್ಮ ಅಪ್ಪಗ ನಾವು ಹೆಣ್ಣ ಮಕ್ಕಳ ಬಾಳ ಅದೇವು, ಏ ಮರ್ತಾಗಿರುತ್ತ ಬಿಟ್ಟಾನೇನ ಅಂದ್ರು. ಅವಾಗ ಅಲ್ಲಿ ನಂದಿನ ಕರ್ಕೊಂಡ ಹೋದಳ ತನ್ನ ಅಪ್ಪನ ಮನೆಯಾಗ. ನಂದಿನ ಕರ್ಕೊಂಡ ಹೋಗಿ ಬಾಗಿಲ ಹೊರಗ ಮಾತ್ರ ನಿಂತಾಳ. ಏ ದಕ್ಷ ಬ್ರಹ್ಮ ನೋಡಿದಾನೋ ದ್ರಾಕ್ಷಾಯಣಿಗ, ತನ್ನ ಬಾಯಿಗೆ ಬಂದಂಗ ಬೇಲ ಕತ್ತೋ ಒಂದೇ ಕ್ಷಣದಾಗ. ಬಾಳ ದುಃಖ ತಾಪ ಅದೇ ತಪ ನನ್ನ ತಾಯಿಗೆ.
ಪ್ರಶ್ನೆ ರೆಕಾರ್ಡ್ ಮಾಡ್ತಾರೆ, ಕಟ್ ಅಳಿಸ್ಬೇಡ.
ಏ ಇಂಥದೆಲ್ಲ ಅಂದಾಡ್ಸ್ಕೊಂಡ ಒಟ್ಟ ಕೈಲಾಸ ಹೋಗಬಾರ್ದ ಅಂತ.
ನಾ ಹೇಳ್ತೀನಿ, ನಾ ಹೇಳೋ ಉತ್ತರ ಬಿಡುತ್ತ ಇವತ್ತು ಏನಂತ
ಏನ್ ಮಾಡ್ಯಾಳ?
ಏ ಇಲ್ಲೇ ಪ್ರಾಣ ಬಿಡ್ಬೇಕಂದ್ರು ಆಗಿನ ಗಳಿಗೆ ಅದೇ ಯಜ್ಞದೊಳಗ ಹಾರಿ ಪ್ರಾಣ ಕೊಟ್ಟರು.
ಕಾಕ ಹೇಳ್ಬಿಡು.
ಆವಾಗ
ಆ ಪ್ರಶ್ನೆ ಕೇಳು, ನಾವು ಉತ್ತರ ಹೇಳು, ನಾ ಹೇಳ್ತೀನಿ. ಕಾಕ ಹೇಳ ಬಿಡುಗಡೆ ಆಗಲ್ಲ.
ಯಜ್ಞದೊಳಗ ಹಾರಿ ಪ್ರಾಣ ಕೊಟ್ಟದ ಇದು ನಂದಿ ನೋಡಿ.
ಏನ್ ಮಾಡಿದ?
ಏ ಓಡಿ ಹೋಗಿ ಹೇಳತಾನೋ ಪರಮಾತ್ಮಗ.
ಹಾ, ಸ್ವಂತ ನಾವು ಪ್ರಶ್ನೆ ಉತ್ತರ ಬಿಡುಗಡೆ ಮಾಡೋದಂತ ಹಂಗ ನೀವು ಕೇಳೋದು ನಾ ಕಾಕ ಕೇಳ, ನಾ ಹೇಳ್ತೀನಿ.
ದಕ್ಷ ಬ್ರಹ್ಮ ಬಾಯಿಗೆ ಬಂದಂಗ ಬೇದನ ದ್ರಾಕ್ಷ ಏನೀಗ.
ಫೋನ್ ಹಚ್ಚಲಿಲ್ಲ, ಇಲ್ಲೇ ಕೂತರು ಇಲ್ಲೇ ಇಟ್ಟು ಬಿಡುಗಡೆ ಮಾಡು. ಮಾಡೋದು ಹಿಂಗೆ ಕೇಳಿ ಬಿಡುಗಡೆ ಇಲ್ಲೇ ಕೂತು
ತಾಪ ತಾಳರ್ಕ ಹಾರ್ಯಾಳಪ್ಪ ಯಜ್ಞ ಕೊಂಡದಾಗ.
ಹೇಳ್ತಾರ.
ಏ ಇದನ್ನ ಕೇಳಿ ಪರಮಾತ್ಮ ರುದ್ರಾವತಾರ ತೊಟ್ಟಾನಾಗ.
ಏನ್ ಮಾಡಿದ?
ಏ ಜಡಿ ಬಿಚ್ಚಿ ಕುಣಿಯತ್ತಿದ್ದ ಕೈಲಾಸದ ಕುಣದ ಕುಣದ ಜಡಿ ಬಿಚ್ಚಿ ಬಡದ ಭೂಮಿ ತೆಲಿಮ್ಯಾಗ. ಜಡಿ ಯಾವಾಗ ಬಿಚ್ಚಿ ಬಡದ ಭೂಮಿಗೆ ಸ್ಪರ್ಶ ಆಯ್ತು ಆಗ.
ಆಗಿ ಪಿಂಟ ಬಂದಿದ್ರಿ ಮೊನ್ನೆ ಅಲ್ಲಿ ಬಂದಿದ್ರಿ ಪಿಂಟು 8 ಗಂಟೆ
ಏ ವೀರಭದ್ರ ಚೌಡೇಶ್ವರಿ ಹುಟ್ಟ್ಯಾರವಾಗ.
9:10ಕ್ಕ ನೀ ಬರ್ತಾಳ, ನೀ ಎದಕ್ಕೆ ಬರ್ತಿ ಬಾ ಅಂದ. ಪಿಂಟು ಒಂದೇ ಮಾತ, ಒಂದೇ ಪ್ರಶ್ನೆ ಅಂದ್ರೆ ಅಡಿಗೆನೆ ಒಮ್ಮೆ ಕತ್ತಿ
ವೀರಭದ್ರ ಎದ್ದ ನಿತ್ತ ಕೇಳ್ತಾನ ಪರಮಾತ್ಮಗ, ನನ್ನ ಯಾಕ ಹುಟ್ಟಿಸಿ ತಂದೆ ಹೇಳು ಅಂದ ಆವಾಗ.
ಸ್ವಂತ ಒಂದು ಸಾಹಿತ್ಯ ಬರೀ, ಸ್ವಂತ ಮಾತಾಡ್ತೀಯ, ಸ್ವಂತ ಮಾತಾಡ್ತಿ, ಸಾಹಿತ್ಯ ಸ್ವಂತ ಇರ್ಬೇಕು. ನಾ ಸ್ವಂತ ಮಾತಾಡ್ತೀನಿ, ಸ್ವಂತನೂ ಸಾಹಿತ್ಯ ಬರೀ.
ಏ ನಮ್ಮ ಮಾವ ದಕ್ಷ ಬ್ರಹ್ಮನ ಶಿರಾಛೇದನ ಮಾಡ್ಬೇಕಂತ
ಒಟ್ಟ ಪೇಜ್ ನೀನೇ ಕೊಡೋದು, ನಾನು ಕೊಡೋದು, ಫೋನ್ ಸ್ವಿಚ್ ಆಫ್ ಮತ್ತವ್ರು ಸಭಾದಾಗ ದೇವದಾರ್ ಕೊಟ್ಬಿಡೋದು, ಮೊಬೈಲ್ ಸ್ವಿಚ್ ಆಫ್ ಬಿಟ್ಟು ನೀ ಸ್ವಂತ ಬುಕ್ಕ ನೋಡು, ಸ್ವಂತ ಮಾತಾಡು.
ಏ ಇದರ ಸಂಬಂಧ ಹುಟ್ಟಿನಿ ಅಂದ ಆಗಿನ ಗಳಿಗೆ. ಇದನ್ನ ಆಜ್ಞೆ ತಗೊಂಡ ವೀರಭದ್ರ ನಡೆದ ಆವಾಗ.
ನಾ ಕೇಳ್ತೀನಿ ಪ್ರಶ್ನೆ.
ಅರ್ಜೆಂಟ್ ಬರ್ವಂದಾಗ ಜಾಗ ಹೋಗಿ ಹಾ ಮಾಡ್ರಿ ಮಾಡ.
ಸರಸ್ವತಿ ಕುತ್ತಗೊಂಡ ವಿಚಾರ ಮಾತ್ರ ಮಾಡ್ತಾಳ. ಏ ಪಿತ್ರ ಅಪ್ಪನ ವಧ ಮಾಡ್ತಾನ ವೀರಭದ್ರ ಇದ್ರಾಗ. ಅದಕ್ಕ ವೀರಭದ್ರಗ ತಡಿಬೇಕಂತ ವಾದಡಿ ಹಾದ್ಯಾಗ. ಹಿಂದ ಮುಂದ ನೋಡಲಾರೆ ತಲವಾರ ಹರ್ಷನ ಆವಾಗ. ಏ ಅದೇ ತಲವಾರದಿಂದ ಸರಸ್ವತಿ ಮೂಗ ಹೋಯಿತು.
ಯಾವುದು?
ಏ ಮೋತಿ ಮ್ಯಾಗಿನ ಮೂಗ ಹೋಗಿಲ್ಲ ಕೇಳೋ ಇದ್ರಾಗ, ತಮ್ಮ ಎದಿ ಮೂಗ ಹೋಗ್ಯದಪ್ಪ ಆಗಿನ ಘಳಿಗ್ಯಾಗ. ಸರಸ್ವತಿ ಕುತ್ತಗೊಂಡ ದುಃಖ ಮಾಡಿ ಅಳತಾಳ. ಏ ಮುಕ್ಕ ಮಾಡಿ ಬಿಟ್ಟು ವೀರಭದ್ರ ಅಂದಾಗ ಅದೇ ಮೂಗ ಚಾಕ ಬಂದದಪ್ಪ ಕೇಳೋ ಹೆಂಗ್ಯಾಂಗ. 84 ಲಕ್ಷ ಜೀವಿ ಹೊಟ್ಟೆ ತುಂಬ್ಕೋತಾವೀಗ.
ನೀವು ಹೋಗ್ಕೊಂಬರ್ರಿ. ಕ್ಯಾಡ್ಗೆ ಹೊಂಟಿದ್ರಿ?
ಬಂದಿಲ್ರಿ ನಾನು.
ಯಾವಾಗ್ರಿ?
ಆದ್ರಿ.
ಏ ಹುಟ್ಟಿದ ಕೂಸ ಮೊದಲ ಮಾಡಿ ಅದೇ ಮೂಗಿನಿಂದ ಕೇಳು.
ಯಾವಾಗ್ರಿ? ಬಂದಿಗೆ ಹೇಳಿ.
ಹಾಂ, ಅವ್ರು ಹೊಂಟ್ರ.
ಏ ಅದೇ ಮೂಗಿನಿಂದ ಅನ್ನ ಉಣ್ತದ ಜಗದ, ಅದಕ್ಕ ಎದೆ ಮೂಗ ಕಪ್ಪ ಆಗ್ಯದ ಕೇಳಿ ಜಗದಾಗ.
ಮುಗಿತ್ರಿ.
ಧಾರವಾಡದವ್ರ ಗೊಂಬೆದಾಗ ಇಲ್ಲಿ ಮಾತ್ರ ಮುಗದಂಗ ಆಯ್ತು. ಏ ಗಂಟ ಕಟ್ಕೊಂಡು ನಡೆದ್ರಿ ಅಪ್ಪ ಧಾರವಾಡ ಊರೀಗ. ನಮದ ಇನ್ನೂ ಆರ ತನಕ ಡ್ಯೂಟಿ ಇರ್ತದ ಇದ್ರಾಗ. ಆ ಮುಗದವ್ರ ಬಿಟ್ಟ ಚಾಲು ಇದ್ದವ್ರ ಕಡೆ ನೋಡ್ರಿ ಈಗ. ಏ ಅದೇ ಸರಸ್ವತಿ ಮೂಗ ಕಪ್ಪ ಬಣ್ಣ ಆಗ್ಯದ ಈಗ. ಏ ಅದಕ್ಕ ವೀಣಾ ಆಟ ಹಿಡದಳ ನೋಡು ಇದ್ರ, ಅದೇ ಮೂಗ ಮರಿ ಆಗ್ಲಿಂತ ವೀಣಾ ಹಿಡದಳ ಕೈಯಾಗ. ಇದು ಅಲ್ಲದ ಸೂರ್ಯದೇವ ದೊಡ್ಡವಂತ ಹೇಳತೇರಿ. ಏ ಸೃಷ್ಟಿಗೆಲ್ಲ ಬೆಳಕ ಕೊಟ್ಟ ನಂದಿ ಜಗದಾಗ. ಅಂತ ಸೂರ್ಯನ ಸಹಿತ ಗಪ್ಪ ಮಾಡ್ಯಾಳ ಹೆಣ್ಮಗಳ ಆವಾಗ. ತಮ್ಮ ಅನಿಲಾದೇವಿ ಸುದ್ದಿ ಕೇಳ ತಿಳಿಸುವೆ ನಿನಗ.
ಏ ಮಾತಿಗೆ ಮಾತ ಕೂಡಬೇಕು, ವಿಷಯಕ್ಕೆ ವಿಷಯ ಮುರಿತಿರಬೇಕು. ಏ ಅದಕ್ಕ ಮಾತ್ರ ಪಕ್ಕ ಹಾಡ್ಕಿ ಅಂತರ ಜಗದ ಹಗಲಂದ ತೆಗಿಯ ಗುಡದ ಬಗಲಂದ ತೆಗಿಯ ಬ್ಯಾಡ್ರ ಮಂದ್ಯಾಗ. ಒಂದನೊಂದ ಟೈಮದೊಳಗ ಹೇಳಂಕ ಮುನಿ ಅಂತ ಇದ್ದ.